Hi friends, Kitchen Queen Geeta ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ನೋಡ್ರಿ ನಿಮಗೆ ಲಿಂಬೆಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪನೂ ಎಣ್ಣೆ ಸಕ್ಕರೆ ಉಪಯೋಗಿಸದೆ ಲಿಂಬೆಹಣ್ಣಿನ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿಯಾಗಿ ನೋಡಿಕೊಳ್ಳಿರಿ. ನೋಡಿ, ನಾನು ಇಲ್ಲಿ ದೊಡ್ಡ ಆಕಾರದ ಒಂದು 12 ಲಿಂಬೆಹಣ್ಣನ್ನು ತೆಗೆದುಕೊಂಡಿದ್ದೇನೆ ಫ್ರೆಂಡ್ಸ್. ಈ ರೀತಿ ಶೈನಿಂಗ್ ಇರಬೇಕು, ತಿಳು ತೋಟ ಇರಬೇಕು, ಅಂಥ ಲಿಂಬೆಹಣ್ಣನ್ನು ತೆಗೆದುಕೊಳ್ಳಬೇಕು ಫ್ರೆಂಡ್ಸ್. ಈ ಲಿಂಬೆಹಣ್ಣನ್ನು ಚೆನ್ನಾಗಿ ತೊಳೆದುಕೊಳ್ಳಬೇಕು. ನೋಡಿ, ಇಲ್ಲಿ ನಾನು ಲಿಂಬೆಹಣ್ಣನ್ನು ತೊಳೆದಿಟ್ಟಿದ್ದೇನೆ. ಈಗ ಒಂದು ಕಾಟನ್ ಬಟ್ಟೆ ತಗೊಂಡು ಸ್ವಲ್ಪನೂ ನೀರಿರದ ಹಾಗೆ ಲಿಂಬೆಹಣ್ಣನ್ನು ಚೆನ್ನಾಗಿ ಒರೆಸಿಕೊಳ್ಳಬೇಕು. ನೀರು ಸ್ವಲ್ಪನೂ ಇರಬಾರದು ಫ್ರೆಂಡ್ಸ್. ನೀರಿದ್ದರೆ ಉಪ್ಪಿನಕಾಯಿ ಕೆಡುತ್ತವೆ. ಸ್ವಲ್ಪನೂ ನೀರಿರದ ಹಾಗೆ ಲಿಂಬೆಹಣ್ಣನ್ನು ಒರೆಸಿಕೊಳ್ಳಿರಿ. ನಾನು ಮಾಡುವ ಉಪ್ಪಿನಕಾಯಿ ಎಷ್ಟು ದಿವಸ ಇಟ್ಟರೂ ಕೆಡೋದಿಲ್ಲ ಫ್ರೆಂಡ್ಸ್. ಎಲ್ಲ ಲಿಂಬೆಹಣ್ಣನ್ನು ಒರೆಸಿಕೊಂಡಿದ್ದೇನೆ. ಬನ್ನಿ ಲಿಂಬೆಹಣ್ಣನ್ನು ಕಟ್ ಮಾಡಿಕೊಳ್ಳೋಣ. ಲಿಂಬೆಹಣ್ಣನ್ನು ಈ ರೀತಿ ಕಟ್ ಮಾಡಿಕೊಳ್ಳಬೇಕು. ನೀವು 4 ಪೀಸಸ್ ಆದರೂ ಮಾಡಿಕೊಳ್ಬೋದು, ಇಲ್ಲ 8 ಪೀಸಸ್ ಆದರೂ ಮಾಡಿಕೊಳ್ಳಬಹುದು ಫ್ರೆಂಡ್ಸ್. ಇಲ್ಲಿ ನಾನು 8 ಪೀಸ್ಗಳಾಗಿ ಮಾಡಿಕೊಳ್ತಾ ಇದ್ದೀನಿ. 4 ಪೀಸ್ ಆದರೆ ತುಂಬ ದೊಡ್ಡದಾಗುತ್ತದೆ ಫ್ರೆಂಡ್, ದೊಡ್ಡ ದೊಡ್ಡ ಪೀಸಸ್ಗಳಾಗುತ್ತವೆ. ಒಬ್ಬೊಬ್ಬರು ಸಣ್ಣ ಹೋಳು ಬೇಕನ್ನುತ್ತಾರಲ್ಲ, ಸುಮ್ಮನೆ ವೇಸ್ಟ್ ಯಾಕೆ ಮಾಡೋದು ಅಂತ ನಾನು ಈ ರೀತಿ ಚಿಕ್ಕ ಚಿಕ್ಕ ಹೋಳುಗಳನ್ನು ಮಾಡಿಕೊಂಡು ಅದರ ಬೀಜವನ್ನು ಈಗಲೇ ತೆಗೆದುಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲ ಕಟ್ ಮಾಡಿ ಬೀಜ ತೆಗೆದು ಅಂದರೆ ಬಹಳ ಟೈಮ್ ಹಿಡಿಯುತ್ತದೆ. ಇದು ಒಂದೊಂದು ಕಟ್ ಮಾಡಿ ಬೀಜ ತೆಗೆದುಕೊಂಡರೆ ಬೇಗನೆ ಆಗುತ್ತದೆ. ನೋಡಿ, ನಾನು ಎಲ್ಲ ಲಿಂಬೆಹಣ್ಣನ್ನು ಈ ರೀತಿ ಕಟ್ ಮಾಡಿಕೊಂಡಿದ್ದೇನೆ. ಬನ್ನಿ, ಇದಕ್ಕೆ ಬೇಕಾಗುವ ಮಸಾಲೆ ರೆಡಿ ಮಾಡಿಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಅರ್ಧ ಸ್ಪೂನಷ್ಟು ಮೆಂತ್ಯ ಹಾಕಿಕೊಳ್ಳಬೇಕು. ಈಗ ಇದಕ್ಕೆ ಅರ್ಧ ಸ್ಪೂನು ಮೆಣಸಿನಕಾಳು ಹಾಕಿಕೊಳ್ಳಬೇಕು. ಒಂದು 2 ಏಲಕ್ಕಿ ಹಾಕಿಕೊಳ್ಳಬೇಕು. ನಾನು ಹೇಳುವ ರೀತಿಯಲ್ಲಿ ಉಪ್ಪಿನಕಾಯಿ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತವೆ ಮತ್ತು ಎಷ್ಟು ದಿವಸ ಇಟ್ಟರೂ ಕೆಡುವುದಿಲ್ಲ, ರುಚಿನೂ ತುಂಬ ಚೆನ್ನಾಗಿರುತ್ತವೆ. ಒಂದು 4ರಿಂದ 5 ಲವಂಗ ಹಾಕಿಕೊಳ್ಳಬೇಕು ಫ್ರೆಂಡ್ಸ್. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕಿಕೊಳ್ಳೋಣ. 1 ಸ್ಪೂನಷ್ಟು ಬಡೆ ಸೊಪ್ಪು ಹಾಕಿಕೊಂಡಿದ್ದೇನೆ.
ಎಲ್ಲ ಹಾಕಿ ಈ ರೀತಿ ಹುರಿದುಕೊಳ್ಳಬೇಕು ಫ್ರೆಂಡ್ಸ್. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಈ ಎಲ್ಲ ಮಸಾಲೆಯನ್ನು ಹುರಿದುಕೊಳ್ಳಬೇಕು. ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ. ಈಗ ಈ ಮಸಾಲೆ ಪೌಡ್ರ್ ಮಾಡಿಕೊಳ್ಳೋಣ ಬನ್ನಿ. ನಾನು ಈ ರೀತಿ ಕಲ್ಲಿನಲ್ಲಿ, ಖಾರು ಕಲ್ಲಿನಲ್ಲಿ ಹಾಕಿ ಪೌಡ್ರ್ ಮಾಡಿಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ಕಡೆ ಈ ರೀತಿ ಕಲ್ಲು ಇಲ್ಲಂದರೆ ಮಿಕ್ಸಿ ಜಾರ್ನಲ್ಲಿಯೂ ತರಿ ತರಿಯಾಗಿ ಪೌಡ್ರ್ ಮಾಡಿಕೊಳ್ಬೇಕು. ಭಾಳ ಸಾಫ್ಟಾಗಿ ಮಾಡಬಾರ್ದು ಫ್ರೆಂಡ್ಸ್, ಸ್ವಲ್ಪ ತರಿ ತರಿಯಾಗಿಯೇ ಪೌಡ್ರ್ ಮಾಡಿಕೊಳ್ಬೇಕು. ಮಸಾಲೆ ಎಲ್ಲ ಹುರಿದ್ರಿಂದ ಬೇಗನೆ ಪೌಡ್ರ್ ಆಗುತ್ತದೆ ಫ್ರೆಂಡ್ಸ್. Kitchen Queen Geeta ಚಾನಲ್ನಲ್ಲಿ ಅನೇಕ ರೀತಿಯ ನಮ್ಮ ಉತ್ತರ ಕರ್ನಾಟಕದ ರೆಸಿಪಿಗಳು, ಫೆಸ್ಟಿವಲ್ ರೆಸಿಪಿಗಳು, ಬ್ರೇಕ್ಫಾಸ್ಟ್ ರೆಸಿಪಿಗಳು, ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿಗಳು ಇವೆ ಫ್ರೆಂಡ್ಸ್. ಪ್ಲೀಸ್ ಒಂದ್ಸಲ ಚೆಕ್ ಮಾಡಿ. ನಿಮಗೆ ಇಷ್ಟವಾದರೆ Kitchen Queen Geeta ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್. ನಾನು ಹಾಕುವ ಅಡುಗೆಗಳ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರುತ್ತದೆ. ನೋಡಿ, ಈ ರೀತಿ ತರಿ ತರಿಯಾಗಿ ಪೌಡ್ರ್ ಮಾಡಿಕೊಳ್ಬೇಕು. ಬನ್ನಿ ಉಪ್ಪಿನಕಾಯಿ ಮಾಡಿಕೊಳ್ಳೋಣ. ಕಟ್ ಮಾಡಿರುವ ಲಿಂಬೆ ಹಣ್ಣಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಬೇಕು. ಇಲ್ಲಿ ನಾನು 12 ದೊಡ್ಡ ಗಾತ್ರದ ಲಿಂಬೆಯನ್ನು ತೆಗೆದುಕೊಂಡಿದ್ದೇನೆ ಫ್ರೆಂಡ್ಸ್. ಇದಕ್ಕೆ 2.5 ಸ್ಪೂನ್ನಷ್ಟು ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಮೊದಲಿಗೆ ಸ್ವಲ್ಪ ಕಡಿಮೆನೇ ಹಾಕಿ ಆಮೇಲೆ ನೋಡಿ ಹಾಕಿಕೊಳ್ಳಬಹುದು. ನೋಡಿ, ಇಲ್ಲಿ ನಾನು 2.5 ಸ್ಪೂನ್ನಷ್ಟು ಉಪ್ಪು ಹಾಕಿಕೊಂಡೆ. ಈಗ ಖಾರ ಹಾಕಿಕೊಳ್ಳೋಣ. ಚಿಲ್ಲಿ ಪೌಡ್ರನ್ನು ಒಂದು 3 ಸ್ಪೂನ್ನಷ್ಟು ಹಾಕಿಕೊಂಡಿದ್ದೇನೆ ಫ್ರೆಂಡ್ಸ್. ನೀವು ಜಾಸ್ತಿ ಲಿಂಬೆಹಣ್ಣು ಉಪ್ಪಿನಕಾಯಿ ಮಾಡೋದಾದರೆ ಇದರ ಡಬಲ್ ಕ್ವಾಂಟಿಟಿಯಲ್ಲಿ ಹಾಕಿಕೊಳ್ಳಿರಿ. ಈಗ ಪೌಡ್ರ್ ಮಾಡಿ ಇಟ್ಟುಕೊಂಡಿರುವ ಮಸಾಲೆಯನ್ನು ಹಾಕಿಕೊಳ್ಳಬೇಕು. ಈಗ ಇದಕ್ಕೆ ಜಜ್ಜಿರುವ ಬೆಲ್ಲ ಹಾಕಿಕೊಳ್ಳೋಣ. ಇಲ್ಲಿ ನಾನು ಸಕ್ಕರೆ ಉಪಯೋಗ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಸಕ್ಕರೆ, ಎಣ್ಣೆ ಎರಡೂ ಉಪಯೋಗ ಮಾಡ್ದೇ ಉಪ್ಪಿನಕಾಯಿ, ರುಚಿಯಾದ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿಯಾಗಿ ನೋಡಿಕೊಳ್ಳಿರಿ ಫ್ರೆಂಡ್ಸ್. ನಿಮಗೆ ಇಷ್ಟವಾದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಳ್ಳಿ ಫ್ರೆಂಡ್ಸ್.
ನೋಡಿ, ಈ ರೀತಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಬನ್ನಿ ಉಪ್ಪಿನಕಾಯಿ ಮಾಡಿಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟು ಮಿಕ್ಸ್ ಮಾಡಿರುವ ಲಿಂಬೆಹಣ್ಣಿನ ಹೋಳನ್ನು ಇದಕ್ಕೆ ಹಾಕಿಕೊಳ್ಳಬೇಕು. ಹಾಕಿ ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು ಫ್ರೆಂಡ್ಸ್. ನನ್ನ ಚಾನಲ್ನಲ್ಲಿ ಸಾಕಷ್ಟು ಉಪ್ಪಿನಕಾಯಿ ರೆಸಿಪಿಗಳಿವೆ ಫ್ರೆಂಡ್ಸ್. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರುತ್ತೇನೆ, ಚೆಕ್ ಮಾಡಿ. ನೋಡಿ, ಬೆಲ್ಲ ಎಲ್ಲ ಕರಗ್ತಾ ಇದೆ, ರಸ ಬಿಟ್ಕೊಳ್ತಾ ಇದೆ. ನಾನು 8ರಿಂದ 10 ನಿಮಿಷ ಕುದಿಸಿಕೊಳ್ಳಬೇಕು ಫ್ರೆಂಡ್ಸ್. ನಾನು ನಿಮಗೆ ಹೇಳುತ್ತೇನೆ ಯಾವಾಗ ಗ್ಯಾಸ್ ಆಫ್ ಮಾಡಿಕೊಳ್ಬೇಕು ಅಂತ, ಸ್ಕಿಪ್ ಮಾಡದೆ ನೋಡಿಕೊಳ್ಳಿರಿ. ನೋಡಿ, ಈ ರೀತಿ ಚೆನ್ನಾಗಿ ಕುದಿಬೇಕು. ಈ ರಸ ಎಲ್ಲ ಗಟ್ಟಿ ಆಗ್ತಾ ಬರುತ್ತೆ ಫ್ರೆಂಡ್ಸ್. ರಸ ಗಟ್ಟಿ ಆಗಬೇಕು ಮತ್ತು ಲಿಂಬೆಹಣ್ಣಿನ ತೋಟಿ ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ಈ ಉಪ್ಪಿನಕಾಯಿಯನ್ನು ಕುದಿಸಿಕೊಳ್ಳಬೇಕು. ಈಗ ಸ್ವಲ್ಪ ರಸ ತೆಗೆದುಕೊಂಡು ಟೇಸ್ಟ್ ನೋಡಿ, ಇನ್ನೂ ಏನಾದರೂ ಬೇಕಾಗಿದ್ದರೆ ಹಾಕಿಕೊಳ್ಳಬಹುದು ಫ್ರೆಂಡ್ಸ್. ಖಾರ, ಉಪ್ಪು, ಬೆಲ್ಲ ಕಡಿಮೆ ಆಗಿದ್ದರೆ ಮತ್ತೆ ಹಾಕಿರಿ, ಚೆನ್ನಾಗಿ ಹೊಂದುತ್ತದೆ. ಕುದಿಯುವುದರಿಂದ ಗಟ್ಟಿ ಆಗ್ತಾ ಬರ್ತಾ ಇದೆ. ನಮ್ಮ ಲಿಂಬೆಹಣ್ಣು ಸಾಫ್ಟ್ ಆಗ್ತಾ ಬರ್ತಾ ಇದೆ. ನೋಡಿ, ಸಾಫ್ಟಾಗಿ ರಸ ಎಲ್ಲ ಗಟ್ಟಿಯಾದರೆ ಗ್ಯಾಸ್ ಆಫ್ ಮಾಡಿಕೊಳ್ಳಬೇಕು. ಇನ್ನೂ ರಸ ತೆಳು ಇದೆ, ಇನ್ನೊಂದು ಸ್ವಲ್ಪ ಬಾಯ್ಲ್ ಮಾಡಿಕೊಳ್ಳೋಣ. ಈ ಉಪ್ಪಿನಕಾಯಿ ಎಷ್ಟು ದಿವಸ ಇಟ್ಟರೂ ಕೆಡೋದಿಲ್ಲ ಫ್ರೆಂಡ್ಸ್. ಆದರೆ ಉಪ್ಪಿನಕಾಯಿ ತೆಗೆಯಬೇಕಾದರೆ ಸ್ಪೂನ್ನಲ್ಲಿ ಒಂದು ತೊಟ್ಟು ನೀರಿರದೆ ಹಾಗೆ ಚಮಚಿಯನ್ನು ಒಣಗಿಸಿ ಉಪ್ಪಿನಕಾಯಿಯನ್ನು ತೆಗೆದುಕೊಳ್ಳಬೇಕು.
ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ನಮ್ಮ ಉಪ್ಪಿನಕಾಯಿ ರೆಡಿ ಆದವು ಫ್ರೆಂಡ್ಸ್. ನೋಡಿ, ನಾನು ಬೆಳಗ್ಗೆ ಮಾಡಿದೆ, ರಾತ್ರಿ ನೋಡುವಷ್ಟರಲ್ಲಿ ಎಷ್ಟು ಗಟ್ಟಿಯಾಗಿವೆ ನೋಡಿ ಫ್ರೆಂಡ್ಸ್. ಉಪ್ಪಿನಕಾಯಿ ರೆಡಿ ಆದವು ಫ್ರೆಂಡ್ಸ್. ನೀವು ನಿಮ್ಮ ಮನೆಯಲ್ಲಿ ಮಾಡಿ ಹೇಗೆ ಬಂತು ಉಪ್ಪಿನಕಾಯಿ, ಹೇಗೆ ಆದವು ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸ್ವಲ್ಪನೂ ಸಕ್ಕರೆ ಎಣ್ಣೆ ಹಾಕದೆ ಮಾಡಿರುವಂಥ ನಮ್ಮ ಉಪ್ಪಿನಕಾಯಿ ರೆಡಿ ಆದವು ನೋಡಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗುತ್ತೇನೆ ಫ್ರೆಂಡ್ಸ್. ಧನ್ಯವಾದಗಳು.